ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇವತ್ತಿನ ದಿನ ಶ್ರೀಕೃಷ್ಣನ ನಾಡಿನ ಒಬ್ಬ ಸಾಧಕಿ ಭಾರತಿ ಎನ್ನುವರು ರಾಯರ ನಾಮಲೇಖನವನ್ನು ಮಾಡಿ ಧನ್ಯರಾಗಿದ್ದಾರೆ. ಶ್ರೀಕೃಷ್ಣನ ಆಶಯದಲ್ಲಿ ಬ್ರಹ್ಮಾವರದ ಉಡುಪಿ ಜಿಲ್ಲೆಯ ಬ್ರಹ್ಮಾವರದಲ್ಲಿ ವಾಸ ಮಾಡ್ತಾ ಇರುವಂತಹ ಇವರ ಹೆಸರು ಭಾರತಿ ಅನಿಲ್ ಕಿನಿ ಅಂತ. ಇವರು ರಾಯರ ನಾಮಲೇಖನವನ್ನು ಮಾಡಿ ಯಥಚಿತ್ತರಾಗಿದ್ದಾರೆ. ಎಲ್ಲ ಸಾಧನೆಗಳನ್ನು ಇವರು ಹೊಂದಿದ್ದಾರೆ. ಕೃಷ್ಣ ಪರಮಾತ್ಮ, ಕೃಷ್ಣ ಅಂದರೆ ಕೃಷ್ಣ ಪರಮಾತ್ಮನ ಒಂದು ಮಾತನ್ನು ನಾವು ಇಲ್ಲಿ ನೆನಪು ಮಾಡಿಕೊಳ್ಳೇಬೇಕು. ತುಂಬ ಒಳ್ಳೆಯ ಮಾತು, ನಮ್ಮ ಜೀವನಕ್ಕೆ ಇದು ಒಂದೇ ಮಾತು ಸಾಕು. ಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನು ಜಗತ್ತಿಗೆ ಕೊಟ್ಟಿದ್ದಾನೆ. ಭಗವದ್ಗೀತೆ ಒಂದು ಬೆಂಕಿ ಪೊಟ್ಟಣ ಇದ್ದಂತೆ. ಯಾವುದೇ ಒಂದು ಕಡ್ಡಿಯನ್ನು ತೆಗೆದು ಅದನ್ನು ಹಚ್ಚಿದ್ರೆ ನಾವು ದೇವರ ದೀಪವನ್ನು ಹಚ್ಚಿ ಅದು ಮನೆಯನ್ನೆಲ್ಲ ಬೆಳಗುತ್ತೆ. ಹಾಗೆ ಅದೇ ಒಂದು ಶ್ಲೋಕ ತಗೊಂಡ್ರು ನಮ್ಮ ಜೀವನವೇ ಬೆಳಗುತ್ತೆ. ಅಷ್ಟು ಅದ್ಭುತವಾಗಿರುವಂಥದ್ದು ಭಗವದ್ಗೀತೆ. ಅದರಲ್ಲಿ ಒಂದು ಶ್ಲೋಕ, ನಿರಾಶೀರ್ ಯತಚಿತ್ತಾತ್ಮ ತ್ಯಕ್ತ ಸರ್ವ ಪರಿಗ್ರಹ ಶಾರೀರಂ ಕೇವಲಂ ಕರ್ಮ ಕುರುವನ್ನಾಪ್ನೋತಿ ಕಿಲ್ಬಿಷಂ. ಯಾರು ಯತಚಿತ್ತರಾಗಿದ್ದಾರೋ, ಅಂದರೆ ಮನಸ್ಸನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿ ಇಟ್ಕೊಂಡಿದ್ದಾರೋ, ಆಸೆಯ ಸಮುದ್ರದಲ್ಲಿ ಮುಳುಗಿಲ್ಲವೋ, ತ್ಯಕ್ತ ಸರ್ವ ಪರಿಗ್ರಹ, ಎಲ್ಲವನ್ನೂ ಕೂಡ ಅದು ಬೇಕು ಇದು ಬೇಕು ಅನ್ನೋದನ್ನೆಲ್ಲವನ್ನೂ ಕೂಡ ಯಾರು ಬಿಟ್ಟಿದಾರೋ ಅವರು ಶಾರೀರಂ ಕೇವಲಂ ಕರ್ಮ ಕುರುವನ್ನಾಪ್ನೋತಿ ಕಿಲ್ಬಿಷಂ. ಅವರು ಯಾವುದೇ ಕಿಲ್ಬಿಷವ ಅವರಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಶರೀರ ಪೋಷಣ ಮೊದಲಾದವುಗಳನ್ನು ಮಾಡ್ಕೊಳ್ಬಹುದು, ಊಟೋಪಚಾರಗಳನ್ನು ಕೂಡ ಮಾಡಬಹುದು, ಆದರೆ ಅದರಿಂದ ಯಾವ ಪಾಪವೂ ಬರೋದಿಲ್ಲ. ಅವರ ದೇಹಕ್ಕೆ ಅಲಂಕಾರವನ್ನು ಮಾಡಿಕೊಳ್ಬೋದು, ಅವ್ರಿಗೆ ಪಾಪವೇ ಬರಲ್ಲ. ಯಾಕೆಂದರೆ ಇವ್ರಿಗೆ ಅಭಿಮಾನವೇ ಇಲ್ಲ, ಯಾವುದರಲ್ಲೂ ಅಭಿಮಾನವಿಲ್ಲ. ಯಾಕೆಂದರೆ ನಿರಾಶಿ, ಇವರಿಗೆ ಯಾವ ಆಸೆ ಅನ್ನೋದೇ ಇಲ್ಲ. ಯಥಚಿತ್ತಾತ್ಮ, ಒಳ್ಳೆ ಇಂದ್ರಿಯ ನಿಗ್ರಹ ಇದೆ. ಆದ್ದರಿಂದ ಇಂಥ ವ್ಯಕ್ತಿಯನ್ನೇ ನಾನು ತುಂಬ ಇಷ್ಟಪಡ್ತೀನಿ ಎಂಬುದಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಈ ವೈಷಯಿಕವಾದ ಸಮಸ್ತ ಆಸೆಗಳನ್ನು ಪರಿತ್ಯಾಗ ಮಾಡಬೇಕು, ಇಂದ್ರಿಯ ನಿಗ್ರಹವನ್ನು ಹೊಂದಿರಬೇಕು. ಪ್ರಾರಂಭದಲ್ಲಿ ಇವೆಲ್ಲ ಕಷ್ಟ, ಒಂದೇ ಸತಿ ಆಗಲ್ಲ. ನಾನು ನಾಳೆಯಿಂದ ಏನೂ ಕೇಳಲ್ಲ, ನಾನು ಭಾರಿ ಇಂದ್ರಿಯ ನಿಗ್ರಹ ಸಂಪಾದನೆ ಮಾಡಿಬಿಡ್ತೇನೆ ಅಂತ ಒಂದೇ ದಿವಸದಲ್ಲಿ ಸಾಧ್ಯ ಇಲ್ಲ. ನಾವು ಮೊದಲನೇ ಹಂತ ಅಂತಂದರೆ ನಾವು ರಾಯರ ಬಳಿ ಎಲ್ಲವನ್ನೂ ಕೇಳೋದು, ರಾಯರೆಲ್ಲವನ್ನೂ ಕೂಡ ಕೊಡ್ತಾರೆ. ಕೊಟ್ಟ ಮೇಲೆ ನಾವು ವಿರಕ್ತರಾಗಬೇಕು. ಕೊಟ್ಟ ಮೇಲೆ ಅದು ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಂಡು ಕಷ್ಟದಿಂದ ಹೊರಗೆ ಬಂದು ವಿರಕ್ತರಾಗಬೇಕು. ಇನ್ನು ಮುಂದೆ ನನಗೆ ಅದರಲ್ಲಿ ಅತಿಯಾದ ಆಸೆ ಬೇಡ ಅಂತ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು ಹಾಗೂ ಒಂದು ಸ್ಟೆಪ್ ಮೇಲೆ ಬರಬೇಕು. ಹೀಗೆ ಹಂತ ಹಂತವಾಗಿ ನಾವು ಮೇಲೆ ಮೇಲೆ ಸಾಗುತ್ತಾ ಮೊದಲು ಪಡ್ಕೊಳ್ಬೇಕು. ಅನಂತರ ಆ ಪಡೆದುಕೊಂಡ ವಸ್ತುವನ್ನು ಬಿಟ್ಟು ಕೊಟ್ಟವರ ಮೇಲೆ ಅಭಿಮಾನವನ್ನು ಮಾಡಬೇಕು. ಅಂದರೆ ರಾಯರ ಮೇಲೆ ಅಭಿಮಾನವನ್ನು ಮಾಡಬೇಕು, ಅವರಲ್ಲಿ ಭಕ್ತಿಯನ್ನು ಮಾಡಬೇಕು. ಅವರು ಯಾರನ್ನು ಉಪಾಸನೆ ಮಾಡ್ತಾರೋ ಶ್ರೀಕೃಷ್ಣ ಪರಮಾತ್ಮ, ಅವನಲ್ಲಿ ಆತ್ಯಂತಿಕವಾದ ಭಕ್ತಿಯನ್ನು ಮಾಡಿ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು. ಇದು ನಮ್ಮ ಜೀವನದ ಮಾರ್ಗ. ಒಂದೇ ಬಾರಿ ನಾನು ಏನನ್ನೂ ಕೇಳಲ್ಲ, ಏನೂ ಬೇಡ, ನನಗೇನು ಕಷ್ಟ ಇದೆ ಹಾಗೆ ಅಂತಂದರೆ ಅದು ಸಾಧ್ಯ ಆಗಲ್ಲ ಮನಸ್ಸಿಗೆ. ಮನಸ್ಸು ತುಂಬ ಚಂಚಲ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥೆ ಬಲವದೃಢಂ ಅಂತ ಕೃಷ್ಣ ಪರಮಾತ್ಮನಿಗೆ ಅರ್ಜುನ ಹೇಳ್ತಾನೆ, ಬಹಳ ಚಂಚಲ ಮನಸ್ಸು ಅಂತ. ಆದ್ದರಿಂದ ನಾವು ಮನಸ್ಸಿನ ನಿಗ್ರಹಕ್ಕೋಸ್ಕರ ಜೀವನದಲ್ಲಿ ಬಹಳ ಬಹಳ ಪ್ರಯತ್ನವನ್ನು ಮಾಡಬೇಕು. ಅದೇ ನಮ್ಮ ಜೀವನದ ಆತ್ಯಂತಿಕ ಗುರಿಯಾಗಿರಬೇಕು. ಇವತ್ತಿನ ದಿನ ಭಾರತಿಯವರು ಬ್ರಹ್ಮಾವರದಿಂದ ಏನು ಮಾತನಾಡ್ತಾರೆ ಕೇಳೋಣ ಬನ್ನಿ.
ಚಾತುರ್ಮಾಸ ಕಾಲದಲ್ಲಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ರಾಯರತ್ರ ಸಂಕಲ್ಪ ಮಾಡಿ 100 ಪುಸ್ತಕ ತಗೊಂಡಿದ್ವಿ. ನಾನು ನನ್ನ ಯಜಮಾನರು ಸೇರಿ 100 ಪುಸ್ತಕನ ಕಂಪ್ಲೀಟ್ ಮಾಡಿದ್ದೀವಿ ರಾಯರ ಅನುಗ್ರಹದಿಂದ. ನನ್ನ ಜೀವನದಲ್ಲಿ ತುಂಬ ಕಷ್ಟ ಬಂದಿದೆ, ಆದರೆ ಎಲ್ಲ ರೀತಿಯಲ್ಲೂ ರಾಯರು ನನಗೆ ಸಹಕರಿಸಿದ್ದಾರೆ. ಇದು ರಾಯರ ದೊಡ್ಡ ಅನುಗ್ರಹ. ಎಷ್ಟೇ ಕಷ್ಟ ಬಂದರೂ ರಾಯರ ಅನುಗ್ರಹ ಇದ್ದರೆ ಏನಾದರೂ ಧೈರ್ಯದಿಂದ ಎದುರಿಸಬಹುದು ಅನ್ನೋದು ಶಕ್ತಿ ಒಂದು ನನಗೆ ರಾಯರ ಅನುಗ್ರಹ. PARIMALA GRANTHA ಮತ್ತು ಮೃತ್ತಿಕೆಯಲ್ಲಿ ರಾಯರು ನಮ್ಮ ಮನೆಯಲ್ಲಿದ್ದಾರೆ. ನನಗೆ ಮೊದಲೆಲ್ಲ ನಾನು ತುಂಬ ನರ್ವಸ್ ಆಗ್ತಿದ್ದೆ, ಏನಾದರೂ ಕಷ್ಟ ಬಂದರೆ ಸಹಿಸ್ಕೊಳ್ಳುವಂಥ ಶಕ್ತಿ ಇರಲಿಲ್ಲ. ನಾಮಲೇಖನ ಯಜ್ಞ ಮಾಡೋದ್ರಿಂದ ತುಂಬ ನನಗೆ ಆತ್ಮಸ್ಥೈರ್ಯ ಬಂದಿದೆ. ಹೀಗೆ ಎಲ್ಲರೂ ಕೂಡ ರಾಯರ ನಾಮಲೇಖನ ಯಜ್ಞ ಬರೆಯಿರಿ, ಮತ್ತು ರಾಯರ ಹತ್ರ ಏನು ಬೇಡಬೇಡಿ, ರಾಯರ ಅನುಗ್ರಹ ಮಾತ್ರ ಕೇಳ್ಕೊಳ್ಳಿ. ಯಾಕಂತ ಹೇಳಿದರೆ ನಾವು ಏನು ಕೇಳಿದ್ರೂ ರಾಯರು ಕೊಡ್ತಾರೆ. ಆದರೆ ನಾವು ರಾಯರ ಅನುಗ್ರಹ ಬೇಡಿದ್ರೆ ನಮ್ಗೇನೇನು ಬೇಕೋ ಅದು ಎಲ್ಲ ತಾನಾಗಿ ಬರ್ತದೆ. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. PARIMALA GRANTHA ಮತ್ತು ರಾಯರ ನಾಮಲೇಖನಕ್ಕೆ ಸಹಕರಿಸಿದ ಬೆಮ್ಮತ್ತಿ ವೆಂಕಟೇಶಾಚಾರ್ಯ ಗುರುಗಳಿಗೂ ಅನಂತ ಅನಂತ ಧನ್ಯವಾದಗಳು. ಪರಿಮಳಾಚಾರ್ಯ ಗುರು ರಾಯರಿಗೆ ಜಯವಾಗಲಿ, ಪರಿಮಳಾಚಾರ್ಯ ಗುರು ರಾಯರಿಗೆ ವಿಜಯವಾಗಲಿ, ಪರಿಮಳಾಚಾರ್ಯ ಗುರು ರಾಯರಿಗೆ ಮಂಗಳವಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶಾಂತಿ ನೆಮ್ಮದಿಗಳಿಗಾಗಿ ರಾಯರ ನಾಮಲೇಖನವನ್ನು ಮಾಡಬೇಕು. ಇದು ಸಾಧನೆಯ ಮೊದಲ ಸೋಪಾನ. ಅದಕ್ಕಾಗಿ ನೀವು ನಮ್ಮಿಂದ ರಾಯರ 100 ಪುಸ್ತಕಗಳನ್ನು ತರಿಸಿಕೊಳ್ಳಿ ಮತ್ತು ನೀವು ಕೂಡ ಅದನ್ನು ಬರೆಯಿರಿ, ಇನ್ನೊಬ್ಬರಿಗೂ ಕೂಡ ಅದನ್ನು ಬರೆಯಲಿಕ್ಕೆ ಹೇಳಿ. ಆಗ ನಿಮಗೆ ಒಂದು ಸಾಧನೆಯ ಮಾರ್ಗ ನಿಮಗೆ ಸಿಗುತ್ತೆ ಮತ್ತು ಜೀವನ ಪವಿತ್ರವಾಗುತ್ತೆ. ಭಾರತೀಯವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀಕೃಷ್ಣ ಪರಮಾತ್ಮ, ಮುಖ್ಯಪ್ರಾಣದೇವರು ಹಾಗೂ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಆಯುಷ್ಯ ಆರೋಗ್ಯಗಳನ್ನು ನೀಡಲಿ, ಮನೆಯು ಸಮೃದ್ಧವಾಗಲಿ. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸ್ವರ್ಹತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.